ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ರಾಜ್ಯ ಸರ್ಕಾರ ತಂದಂತಹ ಗ್ಯಾರಂಟಿ ಯೋಜನೆಗಳಲ್ಲಿ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರುವಂತಹ ಒಂದು ಯೋಜನೆ ಅಂದ್ರೆ ಅದು gruhalakshmi ಯೋಜನೆಯಾಗಿದೆ. ಯಾಕೆಂದ್ರೆ ಸರ್ಕಾರ 2023ರ ಒಂದು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕೊಟ್ಟಂತಹ ಏನು ಪಂಚ ಗ್ಯಾರಂಟಿಗಳನ್ನ ಹಂತ ಹಂತವಾಗಿ ಜಾರಿಗೊಳಿಸ್ತು. ಆದ್ರೆ ಇದೀಗ ಜಾರಿಗೊಳಿಸಿದಂತಹ ಪಂಚ ಗ್ಯಾರಂಟಿಗಳಲ್ಲಿ gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಸಾಕಷ್ಟು ವಿರೋಧಗಳು ಸಹ ಕೇಳಿ ಬರ್ತಾ ಇದೆ. ಯಾಕೆಂದ್ರೆ ಕೊಟ್ಟ ಮಾತಿನಂತೆ ರಾಜ್ಯ ಸರ್ಕಾರ ನಡೆದುಕೊಳ್ತಾ ಇಲ್ಲ ಅನ್ನುವಂಥದ್ದು ವಿಪಕ್ಷಗಳು ಹಾಗೂ ರಾಜ್ಯದ ಮಹಿಳಾ ಮಣಿಯರ ಆರೋಪವಾಗಿದೆ. ಯಾಕಂದ್ರೆ 2023ರ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯ ಸರ್ಕಾರ ಕೊಟ್ಟ ಮಾತಿನಂತೆ ಸರ್ಕಾರ ರಚನೆ, ಸಂಪುಟ ರಚನೆಯ ನಡುವೆ ಹಂತ ಹಂತವಾಗಿ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸಿದೆ. ಆದ್ರೆ ಇದೀಗ ಏನು ಸಂಕಷ್ಟಕ್ಕೆ ಎದುರಾಗಿರುವಂತದ್ದು ಅಂದ್ರೆ, ಒಂದು ಕಡೆ ವಿಪಕ್ಷಗಳು ಹೇಳ್ತವೆ ಏನು ಗ್ಯಾರಂಟಿ ಯೋಜನೆಗಳನ್ನ ನೀಡಿದಂತಹ ಸರ್ಕಾರದ ಬಳಿ ಹಣ ಇಲ್ಲ, ಆರ್ಥಿಕವಾಗಿ ಸಂಕಷ್ಟಕ್ಕೆ ಒಳಗಾಗಿದೆ ರಾಜ್ಯ ಸರ್ಕಾರ ಅನ್ನುವಂತ ಒಂದು ಆರೋಪವನ್ನ ಮಾಡ್ತಾ ಇದೆ. ಯಾಕೆ ಈ ಹಿಂದೆಯೂ ಸಹ ಮಹಿಳೆಯರ ಒಂದು ಕುಟುಂಬಕ್ಕೆ ಅಂದ್ರೆ ಮನೆ ಯಜಮಾನಿಗೆ 2000 ರೂಪಾಯಿ ಹಣವನ್ನ ನಾವು ಹಾಕ್ತೇವೆ ಪ್ರತಿ ತಿಂಗಳು ಅನ್ನುವಂತ ಒಂದು ಭರವಸೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಿರ್ಬೋದು, DK Shivakumar ಆಗಿರ್ಬೋದು, ಅದಲ್ಲದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ laxmi hebbalkar ಅವರು ಸಹ ನೀಡಿದ್ರು. ಅದರಂತೆ 2000 ರೂಪಾಯಿ ಹಣವನ್ನ ಮಹಿಳೆಯರ ಖಾತೆಗೆ ಆರ್ಥಿಕವಾಗಿ ಮಹಿಳೆಯರಿಗೆ ಸಹಾಯವಾಗ್ಲಿ ಎನ್ನುವಂತ ಒಂದು ಉದ್ದೇಶದಿಂದಾಗಿ ಮಹಿಳೆಯರ ಒಂದು ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗ್ತಿತ್ತು. ಈ ಒಂದು ಯೋಜನೆಯ ಪ್ರಮುಖ ಉದ್ದೇಶ ಏನಂದ್ರೆ ಮಹಿಳೆಯರನ್ನ ಆರ್ಥಿಕವಾಗಿ ಸಬಲೀಕರಣಗೊಳಿಸಬೇಕು, ಲಿಂಗ ಸಮಾನತೆಯನ್ನ ಉತ್ತೇಜಿಸಬೇಕು, ಮತ್ತೆ ಕುಟುಂಬಗಳ ಆರ್ಥಿಕ ಹೊರೆಯನ್ನ ಕಡಿಮೆ ಮಾಡಬೇಕು ಅನ್ನುವಂತ ಒಂದು ಉದ್ದೇಶದಿಂದಾಗಿ ಕರ್ನಾಟಕ ಸರ್ಕಾರ gruhalakshmi ಯೋಜನೆಯನ್ನ ಜಾರಿಗೊಳಿಸಿದೆ. ಇದು ಕಷ್ಟದಲ್ಲಿರುವಂತಹ ಕಡು ಬಡತನದ ಕುಟುಂಬಗಳಿಗೆ ಆರ್ಥಿಕವಾಗಿ ಬೆಂಬಲವನ್ನ ನೀಡುವ ಮೂಲಕ ಬಡತನವನ್ನ ಕಡಿಮೆ ಮಾಡುವಂತಹ ಒಂದು ಪ್ರಮುಖ ಯೋಜನೆಯಾಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅರ್ಹ ಮಹಿಳಾ ಕುಟುಂಬದ ಮುಖ್ಯಸ್ಥರಿಗೆ ಮಾಸಿಕ ಆರ್ಥಿಕ ನೆರವು ಬರೋಬ್ಬರಿ 2000 ರೂಪಾಯಿ ಕೊಡ್ತಾ ಇದೆ ಸರ್ಕಾರ ಅಂದ್ರೆ ಸಾಕಷ್ಟು ಆರ್ಥಿಕ ಪರಿಸ್ಥಿತಿಗಳು ಸುಧಾರಿಸ್ತವೆ ಅನ್ನೋದೇನ ನಾವೀಗಾಗಲೇ ಸಾಕಷ್ಟು ವಿಚಾರಗಳನ್ನ ಗಮನಿಸಿದ್ದೇವೆ. ಯಾಕಂದ್ರೆ ಈ ಒಂದು 2000 ರೂಪಾಯಿಂದಾಗಿ ಸಾಕಷ್ಟು ಮಹಿಳೆಯರು, ಗೃಹಿಣಿಯರು ಏನಿದ್ದಾರೆ ಗೃಹ ಕಾರ್ಯ ಚಟುವಟಿಕೆಗಳಿಗೆ ಮನ್ನಣೆಯನ್ನ ನೀಡಿದ್ದಾರೆ. ಅವರ ಒಂದು ಮಕ್ಕಳ ಶಿಕ್ಷಣಕ್ಕಿರ್ಬೋದು, ಅಗತ್ಯ ಗೃಹೋಪಯೋಗಿ ವಸ್ತುಗಳ ಒಂದು ವಿಚಾರದಲ್ಲಾಗಿರ್ಬೋದು, ಆ ಒಂದು ವಸ್ತುಗಳನ್ನ ಕೊಂಡ್ಕೊಳ್ಳೋದಲ್ಲಾಗಿರ್ಬೋದು, ಹೀಗೆ ಸಾಕಷ್ಟು ವಿಚಾರದಲ್ಲೂ ಸಹ gruhalakshmi ಯೋಜನೆ 2000 ರೂಪಾಯಿ ಹಣ ಸಾಕಷ್ಟು ಉಪಯೋಗ ಆಗಿದೆ. ಅರ್ಹ ಫಲಾನುಭವಿಗಳು ತಮ್ಮ ಜೀವನ ಶೈಲಿಯನ್ನು ಸಹ ಸುಧಾರಿಸ್ಕೊಂಡಿದ್ದಾರೆ. ಪ್ರತಿನಿತ್ಯದ ಅಗತ್ಯ ವಸ್ತುಗಳನ್ನ ಪೂರೈಸುವಂತ ನಿಟ್ಟಿನಲ್ಲಿ ಸಹ ಈ ಒಂದು ಹಣ ಸಾಕಷ್ಟು ಸಹಾಯಕವಾಗಿದೆ. ಅದಲ್ಲದೆ ಪ್ರಮುಖವಾದಂತಹ ಒಂದು ಮೆಚ್ಚುಗೆ ಗಳಿಸಿರುವಂತಹ ಒಂದು ಅಂದ್ರೆ ಮಕ್ಕಳ ಒಂದು ಉತ್ತಮ ಆರೋಗ್ಯ ಮತ್ತು ಶಿಕ್ಷಣಕ್ಕೂ ಸಹ ಈ ಒಂದು ಗೃಹಲಕ್ಷ್ಮಿಯ ಹಣ ಸಾಕಷ್ಟು ಉಪಯುಕ್ತ ಆಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ಉದಾಹರಣೆಗಳು ಸಹ ಇದೆ.
ಈ ಹಿಂದೆ SLC ಪರೀಕ್ಷೆ ಫಲಿತಾಂಶ ಬಂದಂತಹ ಸಂದರ್ಭದಲ್ಲೂ ಸಹ ಒಂದು ಬಾಲಕಿ ಹೇಳ್ತಾಳೆ, gruhalakshmi ಹಣದಿಂದಲೇ ಸಹ ನಾನು ಏನು SSLCಲಿ ಅತಿ ಹೆಚ್ಚಿನ ಒಂದು ಅಂಕವನ್ನ ಗಳಿಸಲು ಸಹಾಯಕ ಆಯಿತು ಅನ್ನುವಂತ ಒಂದು ಮಾತನ್ನ ನಾವೀಗಾಗಲೇ ಗಮನಿಸಿದ್ದೇವೆ. ಹೀಗೆ ಒಂದು ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಆರೋಗ್ಯ, ಶಿಕ್ಷಣ, ಆಹಾರ, ಮನೆಗೆ ಸಂಬಂಧಿಸಿದಂತಹ ವಸ್ತುಗಳು, ಅದಲ್ಲದೆ ಅಂದ್ರೆ ಸ್ವತಃ ತಾವೇ ಉದ್ಯೋಗವನ್ನ ಸೃಷ್ಟಿಸುವಂತದ್ದಾಗಿರ್ಬೋದು, ಮತ್ತೆ ಎತ್ತು ಖರೀದಿ, ಬೋರ್ವೆಲ್ಗಳನ್ನ ಕೊರೆಸುವಂತದ್ದಾಗಿರ್ಬೋದು, ಒಂದು ಕಿರಾಣಿ ಅಂಗಡಿಯನ್ನ ಇಟ್ಟಿರುವಂತದ್ದು, ಹೀಗೆ ಸಾಕಷ್ಟು ಉದಾಹರಣೆಗಳು ಈ ಒಂದು gruhalakshmi ಯೋಜನೆಯಿಂದ ಮೆಚ್ಚುಗೆಯನ್ನ ಗಳಿಸಿದೆ. ಆದ್ರೆ ಇದೀಗ ಬಂದಿರುವಂತ ಒಂದು ಸಂಕಷ್ಟ ಸರ್ಕಾರಕ್ಕೆ ಎದುರಾಗಿರೋದೇನು ಅಂದ್ರೆ, ಕೊಟ್ಟ ಮಾತಿನಂತೆ ನೀವು ನಡೆದುಕೊಳ್ಳಿಲ್ಲ ಅಂದ್ರೆ ಮುಂಬರುವಂತಹ ದಿನಗಳಲ್ಲಿ ನಿಮಗೆ ಸೋಲಿನ ರುಚಿಯನ್ನ ತೋರಿಸಬೇಕಾಗುತ್ತೆ ಎನ್ನುವಂತ ಒಂದು ಮಾತನ್ನ ರಾಜ್ಯದ ಮಹಿಳಾ ಮಣಿಯರೇ ಹೇಳ್ತಾ ಇದ್ದಾರೆ. ಇದಕ್ಕೆ ರಾಜ್ಯದ ಒಂದು ವಿಪಕ್ಷಗಳ ನಾಯಕರೇನಿದ್ದಾರೆ, ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಸಹ ಸರ್ಕಾರ ಯಾಕೆ ಕೊಟ್ಟ ಮಾತಿನಂತೆ ನಡ್ಕೊಳ್ತಾ ಇಲ್ಲ, ಕೊಟ್ಟ ಆಶ್ವಾಸನೆಗಳನ್ನ ಪೂರೈಸಬೇಕು, ಏನು ಚುನಾವಣೆಗೂ ಮುನ್ನ ಪ್ರಣಾಳಿಕೆಯಲ್ಲೇ ಕೊಟ್ಟಂತಹ ಏನು ನಿಮ್ಮ ಅಂಶಗಳೇನಿದೆ ಅದನ್ನ ಹಂತ ಹಂತವಾಗಿ ಜಾರಿಗೊಳಿಸಿದ್ದೇ ಆದಲ್ಲಿ ಅದನ್ನ ಸರಿಯಾದ ರೀತಿಯಲ್ಲಿ ಪೂರ್ಣಗೊಳಿಸಿ ಜನರಿಗೆ ತಲುಪಿಸಿ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಈಗ ರಾಜ್ಯ ಸರ್ಕಾರ ಕೊಟ್ಟ ಮಾತಿನಂತೆ ಹಂತ ಹಂತವಾಗಿ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸ್ತು. ಅದೇ ರೀತಿ ಸತತ ಒಂದು ವರ್ಷಗಳ ಕಾಲ gruhalakshmi ಯೋಜನೆಗೆ ಸಂಬಂಧಿಸಿದಂತಹ 2000 ರೂಪಾಯಿ ಹಣವನ್ನ ಹಾಕ್ತಾ ಇತ್ತು. ಆದ್ರೆ ಇದೀಗ 4-5 ತಿಂಗಳಿನಿಂದ ಸರಿಯಾಗಿ ರಾಜ್ಯದ ಮಹಿಳೆಯರ ಖಾತೆಗೆ ಹಣ ಜಮಾ ಆಗ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನ ರಾಜ್ಯದ ಮಹಿಳೆಯರದಾಗಿದೆ. ಈಗಾಗಲೇ gruhalakshmi ಯೋಜನೆಗೆ ಸಂಬಂಧಿಸಿದಂತೆ laxmi hebbalkar ಅವರು ಸಹ ಪದೇ ಪದೇ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಏನ ವಿಚಾರ ಅಂದ್ರೆ, ಯಾವುದೇ ಕಾರಣಕ್ಕೂ ನಾವು gruhalakshmi ಯೋಜನೆಯನ್ನ ಅಂದ್ರೆ ಪಂಚ ಗ್ಯಾರಂಟಿ ಯೋಜನೆಗಳನ್ನ ರದ್ದುಪಡಿಸಲ್ಲ, ಯಾವರ ಮಾತಿಗೂ ಕಿವಿಗೊಡಬೇಡಿ, ಕೊಟ್ಟ ಮಾತಿನಂತೆ ರಾಜ್ಯ ಸರ್ಕಾರ ನಡೆದುಕೊಳ್ಳುತ್ತೆ, ಆದಷ್ಟು ಬೇಗ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗುತ್ತೆ ಎನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಈ ಹಿಂದೆ gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಹಣ ಯಾವಾಗ ಜಮಾ ಆಗುತ್ತೆ ಎನ್ನುವಂತ ಒಂದು ಪ್ರಶ್ನೆಯನ್ನ ಮಾಧ್ಯಮಗಳ ಮಿತ್ರರು ಸಚಿವರಾದಂತಹ laxmi hebbalkar ಅವರ ಮುಂದೆ ಇಟ್ಟಿದ್ರು. ಆ ಒಂದು ಸಂದರ್ಭದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಸಂದರ್ಭದಲ್ಲಿ ಮಹಿಳೆಯರ ಖಾತೆಗೆ ಹಣ ಜಮಾ ಆಗುತ್ತೆ ಅಂತ ಹೇಳಿದ್ರು. ತದನಂತರ ಗಣೇಶೋತ್ಸವ ಸಂದರ್ಭದಲ್ಲೂ ಸಹ ಮಹಿಳೆಯರ ಖಾತೆಗೆ ಹಣ ಜಮಾ ಆಗುತ್ತೆ, ಕಾದ್ ನೋಡಿ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಹೀಗೆ ಪದೇ ಪದೇ ಯಾವೆಲ್ಲ ಹಬ್ಬಗಳು ಬರುತ್ತೆ ಆ ಒಂದು ಹಬ್ಬಗಳ ಸಂದರ್ಭದಲ್ಲಿ ನಿಮಗ ಒಂದು ಮಹಿಳೆಯರ ಖಾತೆಗೆ ಹಣ ಜಮಾ ಆಗುತ್ತೆ ಅನ್ನುವಂತ ಒಂದು ಮಾತನ್ನ laxmi hebbalkar ಅವರು ಹೇಳ್ತಾನೆ ಬಂದಿದ್ದಾರೆ. ಆದ್ರೆ ನಿನ್ನೆ ಒಂದು ಮಾತನ್ನ ಹೇಳಿದ್ದಾರೆ, ಬಾಕಿ ಉಳಿದಿರುವಂತಹ ಒಂದು ಕಂತುಗಳ ಹಣವನ್ನ ಆದಷ್ಟು ಬೇಗ ಜಮಾ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ laxmi hebbalkar ಅವರು ಹೇಳಿದ್ದಾರೆ. ಅಂದ್ರೆ ಶೀಘ್ರದಲ್ಲೇ ಜುಲೈ ಮತ್ತೆ ಆಗಸ್ಟ್ ತಿಂಗಳ ಹಣವನ್ನ ಹಾಕ್ತೇವೆ, ಇಲ್ಲಿವರೆಗೂ 21 ಕಂತಿನ ಹಣವನ್ನ ರಾಜ್ಯದ ಮಹಿಳೆಯರಿಗೆ ನೀಡಿದ್ದೇವೆ. ಒಬ್ಬ ಮಹಿಳೆಯರಿಗೆ ಇಲ್ಲಿವರೆಗೂ 21 ಕಂತಿನ ಹಣ ಅಂದ್ರೆ ಬರೋಬ್ಬರಿ 42,000 ಹಣವನ್ನ ಮಹಿಳೆಯರ ಖಾತೆಗೆ ಜಮಾ ಮಾಡಿದ್ದೇವೆ. ಇದು ಸರ್ಕಾರದ ಒಂದು ಯೋಜನೆಯಾಗಿದೆ. ರಾಜ್ಯ ಸರ್ಕಾರ ತಂದಂತಹ ಮಹಿಳೆಯರಿಗೋಸ್ಕರನೇ ತಂದಂತಹ ಒಂದು ಮಹತ್ವದ ಯೋಜನೆಯಾಗಿದೆ. ಮಹಿಳೆಯರ ಬ್ಯಾಂಕ್ ಖಾತೆಗೆ ಹಣ ಜಮಾ ಮಾಡಿದ ತಕ್ಷಣ ಮಹಿಳೆಯರ ಮೊಬೈಲ್ಗೆ ಮೆಸೇಜ್ ಹೋಗುತ್ತೆ. ಇದರಿಂದಾಗಿ ಯಾರು ಸಹ ಬ್ಯಾಂಕ್ಗೆ gruhalakshmi ಹಣ ಬಂದಿದೆಯಾ ಇಲ್ವಾ ಅನ್ನುವಂತ ಒಂದು ಅಲೆದಾಡೋದನ್ನ ತಪ್ಪಿಸ್ಬೋದು. ಹೀಗಾಗಿ ಯಾವುದೇ ರೀತಿಯಾದಂತಹ gruhalakshmi ಹಣ ಬಂದ್ರೆ ನಿಮ್ಮ ಹಣ ನಿಮ್ಮ ಖಾತೆಗೆ ಬಂದ ತಕ್ಷಣ ನಿಮ್ಮ ಮೊಬೈಲ್ಗೆ ಸಂದೇಶ ಅಥವಾ ಮೆಸೇಜ್ ಬರುತ್ತೆ. ಯಾರು ಸಹ ಸುಖ ಸುಮ್ಮನೆ ಬ್ಯಾಂಕ್ ಖಾತೆಗೆ ಅಲೆಯೋದನ್ನ ತಪ್ಪಿಸಿ ಎನ್ನುವಂತ ಒಂದು ಮಾತನ್ನು ಸಹ ಹೇಳಿದ್ದಾರೆ. ಅದಲ್ಲದೆ ಬೆಳಗಾವಿ ಜಿಲ್ಲೆಗೆ ಬರೋಬ್ಬರಿ 4,500 ಕೋಟಿ ಹಣವನ್ನ ನೇರವಾಗಿ ಮಹಿಳೆಯರ ಖಾತೆಗೆ ತಲುಪಿಸಿದ್ದೇವೆ. ಇದು ಕೇವಲ ಒಂದು ಜಿಲ್ಲೆದಾಗಿದೆ, ಇದು ಒಂದು ದೊಡ್ಡ ಯೋಜನೆಯಾಗಿದೆ. ಇದೇ ರೀತಿ ಕರ್ನಾಟಕದ ಎಲ್ಲಾ ಜಿಲ್ಲೆಗಳ ಮಹಿಳೆಯರ ಖಾತೆಗೆ ಹಣ ಜಮಾ ಆಗ್ತಾ ಇದೆ. ಈಗಾಗಲೇ 21 ಕಂತಿನ ಹಣ ಜಮಾ ಆಗಿದೆ. ಮುಂಬರುವಂತಹ ದಿನಗಳಲ್ಲಿ ಬಾಕಿ ಉಳಿದಿರುವಂತಹ 2 ಕಂತಿನ ಹಣ ಅಂದ್ರೆ ಜೂನ್ವರೆಗೂ ಸಹ, ಇಲ್ಲಿವರೆಗೂ ಜೂನ್ವರೆಗೂ ಸಹ gruhalakshmi ಯೋಜನೆಯ 2,000 ರೂಪಾಯಿ ಹಣ ಕ್ಲಿಯರ್ ಆಗಿದೆ. ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣವನ್ನ ಆದಷ್ಟು ಬೇಗ ಮಹಿಳೆಯರ ಖಾತೆಗೆ ಜಮಾ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ ಹೇಳಿದ್ದಾರೆ. ಆದ್ರೆ ಪದೇ ಪದೇ laxmi hebbalkar ಅವರು ಆದಷ್ಟು ಬೇಗ ಶೀಘ್ರದಲ್ಲಿ ನಿಮ್ಮ ಖಾತೆಗೆ ಹಣ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಹೊರತು ಸರಿಯಾದ ಸಮಯಕ್ಕೆ ಸರಿಯಾದ ಸಂದರ್ಭಕ್ಕೆ ಅಂದ್ರೆ ಪ್ರತಿ ತಿಂಗಳು ಹಣವನ್ನ ಕೊಡ್ತೇವೆ ಅಂತ ಏನು ಹೇಳಿದ್ರು ಆ ಒಂದು ಹಣ ಜಮಾ ಆಗ್ತಾ ಇಲ್ಲ ಅನ್ನೋದು ಮಹಿಳೆಯರ ಒಂದು ಅಸಮಾಧಾನ ಆಗಿದೆ. ಅದೇ ಅಲ್ಲದೆ ಇನ್ನೊಂದು ಮಾತನ್ನು ಸಹ ಏನು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದಂತಹ HM Revanna ಅವರು ಸಹ ಒಂದು ಕಡೆ ಹೇಳ್ತಾರೆ, ಪ್ರತಿ ತಿಂಗಳು ಒಂದು gruhalakshmi ಹಣವನ್ನ ನಾವು ಹಾಕೋಕೆ ಆಗಲ್ಲ, 3 ತಿಂಗಳಿಗೊಮ್ಮೆ ಹಣವನ್ನ ಹಾಕ್ತೇವೆ ಮಹಿಳೆಯರ ಖಾತೆಗೆ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಅವರ ಒಂದು ಹೇಳಿಕೆಯನ್ನ ಗಮನಿಸಿದ್ರೆ ಪ್ರತಿ ತಿಂಗಳ ಮಹಿಳೆಯರ ಖಾತೆಗೆ ಹಣ ಜಮಾ ಆಗ್ತಾ ಇಲ್ಲ. ಆದ್ರೆ laxmi hebbalkar ಅವರು ಏನ್ ಹೇಳ್ತಿದ್ದಾರೆ, ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ ಹಣ ಜಮಾ ಮಾಡ್ತೇವೆ, ಕೆಲವೊಂದು ತೊಡಕುಗಳಿದೆ, ಕೆಲವೊಂದು ಸಮಸ್ಯೆಗಳಿದೆ, ಅದನ್ನು ಆದಷ್ಟು ಬೇಗ ಬಗೆಹರಿಸಿ. ಈಗಾಗಲೇ 21 ಕಂತಿನ ಹಣ ಜಮಾ ಆಗಿದೆ, ಜೂನ್ ತಿಂಗಳವರೆಗಿನ ಹಣ ಜಮಾ ಆಗಿದೆ, ಇನ್ನೇನು ಜುಲೈ ಆಗಸ್ಟ್ ತಿಂಗಳ ಹಣ ಆದಷ್ಟು ಬೇಗ ಬರುತ್ತೆ ಅಂತ ನಾವು ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ನಾವು ಸೆಪ್ಟೆಂಬರ್ ತಿಂಗಳಲ್ಲಿದ್ದೇವೆ. ಈಗಾಗಲೇ ಜುಲೈ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಯಾವಾಗ ಬರುತ್ತೆ ಅನ್ನೋದು ಮಹಿಳಾ ಮಣಿಯರ ಪ್ರಶ್ನೆ ಆಗಿದೆ. ಅಷ್ಟಕ್ಕೂ laxmi hebbalkar ಏನ್ ಹೇಳಿದ್ರು, gruhalakshmi ಹಣ ಯಾವಾಗ ಬರುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ಯಾವಾಗ ಬರುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಆ ಒಂದು ವಿಡಿಯೋವನ್ನ ನೋಡ್ಕೊ ಬರೋಣ ಬನ್ನಿ.
ಯಾವಾಗ ಬರ್ತದೆ ಅನ್ನೋದು ಪಾಪ ಹಳ್ಳಿಗಳಲ್ಲಿ ಹೆಣ್ಮಕ್ಳು ದಿನ ಬ್ಯಾಂಕಿಗೆ ಹೋಗೋದು, ಚೆಕ್ ಮಾಡೋದು, ಸರಿಯಾದ ಮಾಹಿತಿ ಲಭ್ಯ ಆಗ್ತಾ ಇಲ್ಲ ಜನರಿಗೆ.
ನಾನು ದಯಮಾಡಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ, gruhalakshmi ಹಣ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡುವಂಥ ಅವಶ್ಯಕತೆ ಇಲ್ಲ.
ಯಾವ ತಿಂಗಳದು ಯಾವಾಗ ಬರ್ತದೆ, ಬಿಡುಗಡೆ ಆಗ್ತದೆ ಅನ್ನೋದು.
gruhalakshmi ಹಣ ಹಾಕಿದ ತಕ್ಷಣ ಅವರ ಮೊಬೈಲ್ಗೆ ನಾವು ಮೆಸೇಜನ್ನು ಕಳಿಸ್ತೀವಿ. ಇದು ಸರ್ಕಾರಿಯ ಯೋಜನೆ. ನನಗೆ ಭಾಳ ಹೆಮ್ಮೆ ಇದೆ, ಇಲ್ಲಿಯವರೆಗೆ 21 ಕಂತಿನ ಹಣವನ್ನು ಸುಮಾರು ಒಬ್ಬ ಮಹಿಳೆಗೆ 42,000 ರೂಪಾಯಿ, ಒಬ್ಬ ಮಹಿಳೆಗೆ 42,000 ರೂಪಾಯಿಯನ್ನು ಒಂದು ಕುಟುಂಬಕ್ಕೆ ಬರೀ ಗೃಹಲಕ್ಷ್ಮಿಯಿಂದ ನಾವು ಕೊಟ್ಟಿದ್ದೀವಿ. ಸುಮಾರು 1,24,00,000 ಮಹಿಳೆಯರಿಗೆ ನಾವು ಹಣವನ್ನು ಇಲ್ಲಿಯವರೆಗೆ ಮುಟ್ಟಿಸಿದ್ದೀವಿ. ಸುಮಾರು ಎಷ್ಟು ಲಕ್ಷ ಕೋಟಿ ನಮ್ಮ ಬೆಳಗಾವಿ ಜಿಲ್ಲೆಗೆ ಎಷ್ಟಾಯಿತು ತಾವು ಅರ್ಥ ಮಾಡ್ಕೊಳ್ಳಿ. ಬೆಳಗಾವಿ ಜಿಲ್ಲೆಗೇ ಸುಮಾರು, if I am not wrong, 4,000 ಕೋಟಿ.
4,500 ಕೋಟಿ ಬರೀ ಬೆಳಗಾವಿ ಜಿಲ್ಲೆಯ ಸುಮಾರು 11 ಲಕ್ಷ ಫಲಾನುಭವಿಗಳಿಗೆ 4,500 ಕೋಟಿ ನೇರವಾಗಿ ಅವರ ಮನೆ ಬಾಗಿಲಿಗೆ ಗೃಹಲಕ್ಷ್ಮಿಯನ್ನು ತಂದಿದ್ದೀವಿ. ಇದು ಬಹಳ ದೊಡ್ಡ ಯೋಜನೆ. ನಾವು ಬೇರೆಯವರ ಥರ ಲಾಡ್ಕಿ ಬೆಹನ ಅಂತ ಹೇಳಿ ಸರ್ಕಾರ ಬರೋಕ್ಕಿಂತ ಮುಂಚೆ ಮಹಾರಾಷ್ಟ್ರದಲ್ಲಿ BJPಯವರು 2 ತಿಂಗಳ ಕಂತನ್ನು ಹಾಕಿ ಸರ್ಕಾರ ಬಂದ ಮೇಲೆ ಅನುಷ್ಠಾನನೇ ಮಾಡಲಿಲ್ಲ. ಅದು 2,500 ಇದ್ದಿದ್ದನ್ನ 1500ಕ್ಕೆ ತೆಗೆದುಕೊಂಡು ಬಂದರು. 2,500 ಇದ್ದಿದ್ದನ್ನ 1500ಕ್ಕೆ ತೆಗೆದುಕೊಂಡು ಬಂದಿದ್ದಾರೆ ಮಹಾರಾಷ್ಟ್ರದ. ತಾವು ಸ್ವಲ್ಪ ರೀಚೆಕ್ ಮಾಡಿ, ಅನುಷ್ಠಾನವೂ ಮಾಡಲಿಲ್ಲ. ಸೊ ಹಿಂಗಿರುವಂಥ ಸಂದರ್ಭದಲ್ಲಿ ನಾವು ಕೊಟ್ಟ ಭಾಷೆ ಹಾಗೆ ನಾವು ನಡ್ಕೊಳ್ತಾ ಇದ್ದೀವಿ. ನಾವು ಈಗ ನಾವು ಜೂನ್ವರೆಗೂ ನಮ್ಮದು ಕ್ಲಿಯರ್ ಇದೆ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳದ್ದು ನಾವು gruhalakshmi ಹಣವನ್ನು ಭಾಳಷ್ಟು ಶೀಘ್ರದಲ್ಲಿ, ಸೆಪ್ಟೆಂಬರ್ಗೆ ಬಂದಿದೆ ನಮಗೆ ಹಣ, ಇನ್ನೂ ಬಂದಿಲ್ಲ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣವನ್ನು ಆದಷ್ಟು ಶೀಘ್ರದಲ್ಲಿ ಹಾಕ್ತೀವಿ.
ಮೇಡಮ್, ಈಗ ಬೆಳಗಾವಿ ಜಿಲ್ಲಾದ ಸಾಕಷ್ಟು ಪೊಲಿಟಿಕಲ್ ಬೆಳವಣಿಗೆಗಳಾಗ್ತಿದೆ. ನೀವು ಅಧಿಕಾರಿಗಳು.